ರೈತರ ಹಬ್ಬ ಎಂದೇ ಪ್ರಸಿದ್ಧಿಯಾಗಿರುವ ಮುಂಗಾರು ಸಾಂಸ್ಕೃತಿಕ ರಾಯಚೂರು ಬೆಳ್ಳಿ ಹಬ್ಬ ದಿನಾಂಕ 10, 11, 12ರವರೆಗೆ ನಡೆಯಲಿದ್ದು, ಸರ್ವರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ನಿಕ್ಷೇಪ ಚಿಟ್ಸ್ ಮಾಲೀಕರಾದ ವೈ ನರಸರೆಡ್ಡಿ ಹಾಗೂ ನರೇಶ್ ಕುಮಾರ್, ಕಂಪನಿಯ ಎಲ್ಲ ಪದಾಧಿಕಾರಿಗಳು. ಸ್ಥಳೀಯ ಪತಂಜಲಿ ಯೋಗ ಸಮಿತಿ ಹಾಗೂ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಇವರ ಸಂಯುಕ್ತಾಶ್ರಯದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಉಚಿತ ಯೋಗ ಪ್ರಾಣಾಯಾಮ ಶಿಬಿರ ಹಮ್ಮಿಕೊಳ್ಳಲಾಗಿದೆ ಎಂದು ಪ್ರಭಾರಿ ವಿಠೋಬರಾವ್ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸ್ಟೇಡಿಯಂನಲ್ಲಿ ಪ್ರತಿದಿನ ಬೆಳಗ್ಗೆ 5:30ರಿಂದ 7:30ರವರೆಗೆ ಶಿಬಿರ ನಡೆಯಲಿದೆ. ಇಂದಿನ ಬದಲಾದ ಜೀವನ ಪದ್ಧತಿಯಿಂದ ಅನೇಕ ರೋಗಗಳು ಬರುತ್ತಿದ್ದು, ರೋಗ ನಿವಾರಣೆಗಾಗಿ ಯೋಗ ಮಾಡುವುದು ಅತಿ ಅವಶ್ಯಕವಾಗಿದೆ ಎಂದು ತಿಳಿಸಿದರು. ಮಧುಮೇಹ, ರಕ್ತದೊತ್ತಡ, ಥೈರಾಯ್ಡ್, ಅಸ್ತಮಾ, ದಮ್ಮು, ನೆಗಡಿ, ಶೀತ, ಗ್ಯಾಸ್, ಆಸಿಡಿಟಿ, ಬೆನ್ನು ನೋವು, ಮಲಬದ್ಧತೆ, ಬೊಜ್ಜು, ಅಜೀರ್ಣ, ಹೃದಯ ತೊಂದರೆ, ಕಿಡ್ನಿ ತೊಂದರೆಗಳು ಯೋಗದಿಂದ ನಿವಾರಣೆಯಾಗುತ್ತವೆ ಹಾಗೂ ರೋಗ ನಿರೋಧಕ ಶಕ್ತಿ ವೃದ್ಧಿಸುತ್ತದೆ, ಚಂಚಲ ಮನಸ್ಸು ಹತೋಟಿಗೆ ಬರುತ್ತದೆ ಎಂದು ವಿವರಿಸಿದರು. ಶಿಬಿರದಲ್ಲಿ ಮಹಿಳೆಯರು, ಪುರುಷರು ಭಾಗವಹಿಸಬಹುದು ಎಂದು ತಿಳಿಸಿದರು.
ಆಚರಣೆಯ ಅಂಗವಾಗಿ ಪತಂಜಲಿ ಯೋಗ ಸಮಿತಿ ರಾಯಚೂರು ವತಿಯಿಂದ ನಾವು ಉಚಿತ ಯೋಗ ಪ್ರಾಣಾಯಾಮ ಶಿಬಿರ ಹಮ್ಮಿಕೊಂಡಿದ್ದೇವೆ. ಇದೇ ಜೂನ್ 15ರಿಂದ 22ರವರೆಗೆ ಬೆಳಗ್ಗೆ 5:30ರಿಂದ 7:30ವರೆಗೆ. ಸ್ಥಳ ಕೃಷಿ ವಿಶ್ವವಿದ್ಯಾಲಯ ಸ್ಟೇಡಿಯಂ, ರಾಯಚೂರಿನಲ್ಲಿ. ಈಗ ಈ ಯೋಗ ಪ್ರಾಣಾಯಾಮ ಅನ್ನೋದು ಕೇವಲ ವಯಸ್ಸಾದವರಿಗೆ ಅಂತ ಇದೆ, ಆದರೆ ವಯಸ್ಸಾದವರಿಗೂ ಅವಶ್ಯಕತೆ ಇದೆ. ಅದರ ಜೊತೆಗೆ ಇಂದಿನ ವಿದ್ಯಾರ್ಥಿಗಳು ಮತ್ತು ಯುವ ಜನತೆಗೆ ಅವರಿಗಿಂತ ಜಾಸ್ತಿ ಅವಶ್ಯಕತೆ ಇದೆ. ವಿದ್ಯಾರ್ಥಿಗಳಿಗೆ ಹೇಗೆ ಅನುಕೂಲ ಅಂತಂದ್ರೆ, ಅವರು ಬೆಳೆಯುವ ವಯಸ್ಸಿರ್ತದೆ, ಬೆಳಿಲಿಕ್ಕೆ ಸಹಾಯ ಆಗ್ತದೆ. ಮತ್ತೆ ಅವರು ಏನು ಓದ್ತಾರೆ, ಓದೋದು ನೆನಪಿನ ಶಕ್ತಿ ಜಾಸ್ತಿ ಆಗ್ತದೆ. ಮತ್ತೆ ಏಕಾಗ್ರತೆ ವಿದ್ಯಾರ್ಥಿಗಳಲ್ಲಿ ಬರ್ತದೆ. ಮತ್ತೆ ಅವರು ತಮ್ಮ ಕರಿಯರ್ ಫ್ಯೂಚರ್ ಒಳ್ಳೇದು ಮಾಡ್ಕೊಳ್ಳಿಕ್ಕೆ ಯೋಗ ಮಾಡಿದರೆ ಬಹಳ ಒಳ್ಳೆಯದು. ಹಾಗೆ ಯುವ ಜನತೆ ಅವರಿಗೆ ಹೇಗೆ ಅವಶ್ಯಕತೆ ಅಂತಂದ್ರೆ, ಸರ್ವೇ ಸಾಮಾನ್ಯ ಈಗ ನಾವು ತಾವೆಲ್ಲ ನೋಡಿದಿರಿ, ಮೊದಲೆಲ್ಲ ಹಾರ್ಟ್ ಅಟ್ಯಾಕ್ ಆಗೋದು ಕೇವಲ ವಯಸ್ಸಾದವರಿಗೆ ಅಷ್ಟೇ ಆಗ್ತಿತ್ತು. ಆದರೆ ಈಗಿನ ಯುವ ಜನತೆಗೆ ಅಂದರೆ ಸಣ್ಣ ವಯಸ್ಸಿನಲ್ಲಿ, ನಡು ವಯಸ್ಸಿನಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಳ್ತಿದ್ದಾರೆ. ಅವರಿಗೆ ಸಮಯ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಲಿಕ್ಕೂ ಆಗೋದಿಲ್ಲ. ಅಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದಕ್ಕೆ ಏನು ಕಾರಣ ಅಂತಂದ್ರೆ ವಾಯು ಮಾಲಿನ್ಯ, ಕಲುಷಿತ ನೀರು, ಆಮೇಲೆ ನಾವು ಏನು ಆಹಾರ ತಗೊಳ್ತಾ ಇದ್ದೇವೆ ಎಲ್ಲ ಇವತ್ತು ನಾಳೆ ವಿಷಪೂರಿತ ಆಹಾರ ನಾವು ತಗೊಳ್ತಾ ಇದ್ದೇವೆ. ಆಮೇಲೆ ಇಂದಿನ ಜೀವನ ಶೈಲಿ ಏನಿದೆ ಅದರಿಂದ ಅನೇಕ ರೋಗಗಳು ಬರ್ತಾ ಇವೆ. ಆ ರೋಗ ನಿವಾರಣೆಗೆ ಯೋಗ ಮತ್ತು ಪ್ರಾಣಾಯಾಮ ಬಹಳ ಅವಶ್ಯಕತೆ ಇದೆ. ನಾವು ಈ ಯೋಗ ಶಿಬಿರದಲ್ಲಿ ಆಸನಗಳು, ಪ್ರಾಣಾಯಾಮ, ಮುದ್ರೆ, ಅಕ್ಯುಪ್ರೆಷರ್ ಮತ್ತೆ ಆಹಾರ ಪದ್ಧತಿಯನ್ನು ಈ ಶಿಬಿರದಲ್ಲಿ ಹೇಳ್ತೇವೆ. ಯೋಗದಿಂದ ಕೇವಲ ದೈಹಿಕ ಆರೋಗ್ಯ ಒಳ್ಳೆಯದಾಗುವುದಲ್ಲದೆ ಮಾನಸಿಕ ನೆಮ್ಮದಿ ಕೂಡ ಇದರಿಂದ, ಯೋಗದಿಂದ ಸಿಗ್ತದೆ. ಯೋಗ, ಅದಕ್ಕೆ ಎಲ್ಲರೂ ಯೋಗ ಮಾಡಿ ತಮ್ಮ ಆರೋಗ್ಯ ಕಾಪಾಡಿಕೊಳ್ಬೇಕು. ಅದಕ್ಕೆ ತಾವು ಒಂದು ಹೆಚ್ಚಿನ ಪಬ್ಲಿಸಿಟಿ ಅಂತಂದ್ರೆ ಪಬ್ಲಿಸಿಟಿ ಕೊಟ್ಟರೆ ಹೆಚ್ಚೆಚ್ಚು ಜನರು ಆ ಒಂದು ಈ ಯೋಗ ಶಿಬಿರದ ಲಾಭ ಪಡ್ಕೊಳ್ತಾರೆ. ಹೆಚ್ಚು ತಾವು ಪ್ರಚಾರ ಕೊಟ್ಟರೆ, ಹೆಚ್ಚಿನ ಒಂದು ಪ್ರಚಾರ ಕೊಟ್ಟು ಹೆಚ್ಚೆಚ್ಚು ಜನರು ಬಂದು ಈ ಯೋಗದ ಲಾಭ.
ಈ ಸಂದರ್ಭದಲ್ಲಿ ಗುಲ್ಡಾಸ್ ನಾಗರಾಜ್, ಋತುರಾಜ್ ಗೌಡ, ಶ್ರೀದೇವಿ, ರವಿ ದೋತರಬಂಡಿ, ಜೆಡಿ ಪಾಟೀಲ್ ಸೇರಿದಂತೆ ಇತರರಿದ್ದರು.